ಪರಿಶಿಷ್ಟ ಜಾತಿ ಒಳ ಮೀಸಲಾತಿಯ ಇವತ್ತು ಏನು ಸರ್ಕಾರ ನಿವೃತ್ತ ನ್ಯಾಯಮೂರ್ತಿಯಾಗಿರುವಂಥ ನಾಗಮೋಹನ್ ದಾಸ್ ಅವರ ಆಯೋಗವನ್ನು ರಚನೆ ಮಾಡಿದೆ. ಇವತ್ತು ಮೇ ಐದು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಸರ್ಕಾರ ನಾಗಮೋಹನ್ ದಾಸ್ ಅವರ ಅಧ್ಯಕ್ಷತೆಯಲ್ಲಿ ಪ್ರತಿಯೊಂದು ಹಳ್ಳಿ ಹಳ್ಳಿಗೆ ಹೋಗಿ ಈ ಒಂದು ಪರಿಶಿಷ್ಟ ನೂರ ಒಂದು ಪರಿಶಿಷ್ಟ ಜಾತಿಯಲ್ಲಿ ನೂರ ಒಂದು ಜಾತಿಗಳ ವರ್ಗೀಕರಣದಲ್ಲಿ ಯಾರು ಸಮಾಜದಲ್ಲಿ ಹಿಂದುಳಿದು ಹಿಂದುಳಿದಿದ್ದಾರೆ ಆರ್ಥಿಕವಾಗಿಯೂ ಶೈಕ್ಷಣಿಕವಾಗಿಯೂ ಔದ್ಯೋಗಿಕವಾಗಿಯೂ ಇವ್ರನ್ನೆಲ್ಲರನ್ನು ಸಾಮಾಜಿಕವಾಗಿ ಮುಂದೆ ತರಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಸರ್ಕಾರ ಪ್ರತಿಯೊಂದು ಮನೆ ಮನೆಗೆ ಹೋಗಿ ಭೇಟಿ ನೀಡಿ ಅವರ ಹಿನ್ನೆಲೆ ಏನು, ಅವರು ಯಾವ ಪರಿಶಿಷ್ಟ ಜಾತಿಯಲ್ಲಿ ಉಪಜಾತಿ ಯಾವ ಜಾತಿಗೆ ಬರ್ತಾರೆ ಅಂತೇಳಿ ಇವಾಗ ಮೇ ಐದರಿಂದ ಪ್ರತಿಯೊಂದು ಮನೆಗಳಿಗೆ ವಾರ್ಡುಗಳಿಗೆ ಭೇಟಿ ಕೊಡ್ತಾರೆ. ಇಂತಹ ಸಂದರ್ಭದಲ್ಲಿ ನಮ್ಮ ಅಲೆಮಾರಿ ಸಮುದಾಯದ ಮುಖಂಡರು ಪ್ರತಿಯೊಂದು ಹಳ್ಳಿ ಹಳ್ಳಿಯಲ್ಲಿ, ವಾರ್ಡ್ಗಳಲ್ಲಿ, ಗ್ರಾಮಗಳಲ್ಲಿ, ತಾಲೂಕುಗಳಲ್ಲಿ, ಜಿಲ್ಲೆಗಳಲ್ಲಿ ಹೋಗಿ ನಮ್ಮ ಸಮುದಾಯದ ಜನರಿಗೆ ಅರಿವು ಮೂಡಿಸುವ ಮುಖಾಂತರ, ಯಾಕಂದ್ರೆ ಈಗಾಗಲೇ ಅಲೆಮಾರಿಗಳಂದ್ರೆ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತಾರು ವರ್ಷಗಳು ಕಳೆದ್ರು ಕೂಡ ಇವತ್ತು ನಾವು ಯಾವ ಸ್ಥಿತಿಯಲ್ಲಿ ಇದೀವಪ್ಪ ಅಂದ್ರೆ ಇವತ್ತಿಗೂ ಟೆಂಟ್ಗಳಲ್ಲಿ ಇದೀವಿ, ಗುಡಾರಗಳಲ್ಲಿ ಇದೀವಿ, ಗುಡಿಸಲುಗಳಿದೀವಿ. ಇವತ್ತು ಕೂಡ ಈ ದೇಶದಲ್ಲಿ ಸಮಾನತೆ ಇಲ್ಲ, ಅಸಮಾನತೆಯಿಂದ ಇವತ್ತು ನಾವು ಈ ಸಮುದಾಯದವರು ಬಳಲ್ತಾ ಇದೀವಿ. ಇಂಥ ಸಂದರ್ಭದಲ್ಲಿ ಇವತ್ತು ಸರ್ಕಾರ ಒಳ್ಳೆಯ ನಿರ್ಧಾರವನ್ನು ತೆಗೆದುಕೊಂಡು ಇವತ್ತು ಯಾರ ಪ ಯಾರ್ಯಾರಿಗೆ ಯಾವ್ಯಾವ ಎಷ್ಟು ಅನುದಾನ ಬೇಕು, ಎಷ್ಟೆಷ್ಟು ಪಾಲು ಬೇಕನ್ನುವ ನಿಟ್ಟಿನಲ್ಲಿ ಇವತ್ತು ಸರ್ಕಾರ ದಿಟ್ಟ ಹೆಜ್ಜೆಯನ್ನು ಇಟ್ಟಿದೆ. ಇಂತಹ ಸಂದರ್ಭದಲ್ಲಿ ನಮ್ಮ ಸಮುದಾಯದ ಮುಖಂಡರು ಇದಕ್ಕೆ ಸಹಕಾರ ಮಾಡಿ ಪ್ರತಿ ಹಳ್ಳಿಗಳಲ್ಲಿ ಹೋಗಿ ಆ ಜನಾಂಗದವರಿಗೆ ಒಂದು ಅವೇರ್ನೆಸ್ ಅನ್ನು, ಒಂದು ಜಾಗೃತಿಯನ್ನು ಮೂಡಿಸಿ, ನೀವು ಯಾವ ಪರಿಶಿಷ್ಟ ಜಾತಿಯಲ್ಲೇ ಇಲ್ಲಿ ಬಳ್ಳಾರಿ ಜಿಲ್ಲೆಯಲ್ಲಿ ಸರಿಸುಮಾರು ಎಂಟು ಜಾತಿಗಳು ಬರ್ತವೆ ನಮ್ಮ ಅಲೆಮಾರಿ ಸಮುದಾಯದವರು. ಬುಡುಗಜಂಗಮ, ಸಿಂಧೋಳು, ಸಿಳ್ಳಖ್ಯಾತ, ದಕ್ಕಲಿಗ, ಅಂದಿಜೋಗಿಸು, ಚನ್ನದಾಸರು, ಒಲೆದಾಸರು, ಮಾಲದಾಸರು, ಸುಡುಗಾಡು ಸಿದ್ಧ ಮತ್ತೆ ದೊಂಬರು, ಈ ಇಂತಹ ಸಮುದಾಯಗಳು ಎಲ್ಲವೂ ಬರ್ತಿರೋದ್ರಿಂದ ಆ ಸಮುದಾಯದ ಮುಖಂಡರು ಇವತ್ತು ನಾವು ಮಾಧ್ಯಮಗೋಷ್ಠಿ ಮಾಡ್ತಾ ಇದ್ದೀವಿ. ಯಾಕಪ್ಪ ಅಂದ್ರೆ ನಮ್ಮ ಸಮಾಜ ಸಮಾಜದಲ್ಲಿ ಅಲೆಮಾರಿಗಳಿಗೆ ವಿದ್ಯಾ ಅವಿದ್ಯಾವಂತ ಆಗಿರೋದ್ರಿಂದ ಅವರಿಗೆ ನಮ್ಮ ಸಮಾಜದ ಮುಖಂಡರು ನಾವೆಲ್ಲ ಕಲಿತು ಅವರಿಗೆ ಒಂದು ಜಾಗೃತಿ ಮೂಡುವ ಜಾಗೃತಿ ಮೂಡಿಸುವ ಮುಖಾಂತರ ಅವರಿಗೆ ನೀವು ಗಣತಿಗೆ ಬಂದಾಗ ಯಾವ ರೀತಿ ಮಾಹಿತಿಯನ್ನು ಕೊಡಬೇಕು, ಉಪಜಾತಿ ಕಾಲಂನಲ್ಲಿ ನೀವು ಸಿಂಧೋಳಾಗಿದ್ರೆ ಸಿಂಧೋಳು ಸಮಾಜವನ್ನು ಬರ್ಸ್ಬೇಕು, ಬುಡಗ ಜಂಗಮ ಇದ್ರೆ ಬುಡಗ ಜಂಗಮ ಸಮುದಾಯ ಬರ್ಸ್ಬೇಕು, ಸುಡುಗಾಡು ಸಿದ್ಧರಾಗಿದ್ರೆ ಸುಡುಗಾಡು ಸಿದ್ಧ ಸಮುದಾಯ ಅಂತ ಬರ್ಸ್ಬೇಕು, ಸಿಳ್ಳೆ ಖ್ಯಾತರಾಗಿದ್ರೆ ಸಿಳ್ಳೆ ಖ್ಯಾತರ ಬರ್ಸ್ಬೇಕು, ಚನ್ನದಾಸರಾದ್ರೆ ಚನ್ನದಾಸರು ಬರ್ಸ್ಬೇಕು, ಒಲೆದಾಸರಾಗಿದ್ರೆ ಒಲೆದಾಸರು ಬರ್ಸ್ಬೇಕು, ಮತ್ತೆ ಮಾಲದಾಸರಾದ್ರೆ ಮಾಲದಾಸರು ಬರ್ಸ್ಬೇಕು, ದೊಂಬರಾದ್ರೆ ದೊಂಬರು ಬರ್ಸ್ಬೇಕು, ಸಿಳ್ಳೆ ಸುಡುಗಾಡು ಸಿದ್ಧರಾದ್ರೆ ಸುಡುಗಾಡು ಸಿದ್ಧರು ಬರ್ಸ್ಬೇಕು. ಇಂತಹ ಒಂದು ಅಂದಿ ಜೋಗಿಸ್ ಆದ್ರೆ ಅಂದಿ ಜೋಗಿಸ್ ಬರ್ಸ್ಬೇಕು ಅನ್ನೋ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಇವತ್ತು ನಾವೆಲ್ಲ ಮುಖಂಡರೆಲ್ಲ ಕಲಿತು ಅವರಿಗೆ ಅವೇರ್ನೆಸ್ ಮಾಡುವ ಮುಖಾಂತರ ತಮ್ಮ ಮಾಧ್ಯಮದ ಮುಖಾಂತರ ನಮ್ಮ ಜಿಲ್ಲೆಯಲ್ಲಿ ಇರುವಂಥ ಎಲ್ಲ ಅಲೆಮಾರಿ ಸಮುದಾಯಗಳಿಗೆ ನಾವು ಅವರಿಗೆ ಈ ಪತ್ರಿಕಾ ಮುಖಾಂತರ ಮನವರಿಕೆಯನ್ನು ಮಾಡ್ತಾ ಇದೀವಿ. ದಯವಿಟ್ಟು ನಿಮ್ಮ ಮನೆಗಳಿಗೆ ಬಂದಾಗ ಆ ಗಣಿತಿದಾರರಿಗೆ ಎಲ್ಲರೂ ಕೂಡ ಸಹಕಾರ ಮಾಡಿ, ತಾವೆಲ್ಲರೂ ಕೂಡ ಗಣಿತಿದಾರರಿಗೆ ಯಾವ ಒಳ್ಳೆ ರೀತಿಯ ಮಾಹಿತಿ ಕೊಟ್ಟು ಯಾವುದೇ ಒಂದು ದತ್ತಾಂಶದಲ್ಲಿ ಸಮಸ್ಯೆ ಬರ್ಲಾರಂಗೆ, ಯಾಕಂದ್ರೆ ನಮ್ಮ ಅಲೆಮಾರಿ ಸಮುದಾಯಗಳಂದ್ರೆ ಜನಸಂಖ್ಯೆ ಕಡಿಮೆ ಅಂತ ಹೇಳ್ತಾರೆ. ಇಂತಹ ಸಂದರ್ಭದಲ್ಲಿ ನಾವು ಏನನ್ನ ಜನಸಂಖ್ಯೆಗೆ ಕಾಣದೆ ಹೋದ್ರೆ ನಮಗೆ ಸಿಗುವಂತ ಒಳ ಮೀಸಲಾತಿ ಪರ್ಸೆಂಟೇಜ್ ಕಡಿಮೆ ಆಗ್ತೈತಿ, ಇದರಿಂದ ನಮ್ಮ ಸಮುದಾಯಗಳಿಗೆ ಅನ್ಯಾಯ ಆಗ್ತೈತೆ ಅನ್ನೋ ಕಾರಣಕ್ಕೋಸ್ಕರ ನಾವೆಲ್ಲರೂ ಕೂಡ ಮುಖಂಡರೆಲ್ಲ ಕಲ್ತು ಇವತ್ತು ಮಾಧ್ಯಮದ ಮುಖಾಂತರ ನಮ್ಮ ಜಿಲ್ಲೆಯ ಎಲ್ಲ ಮುಖಂಡರಿಗೆ ಒಂದು ಮನವರಿಕೆಯನ್ನು ಮಾಡುತ್ತಾ ನಾವು ಕೂಡ ನಾಳೆಯಿಂದ ಪ್ರತಿಯೊಂದು ತಾಲೂಕಿಗೆ, ಹಳ್ಳಿಗೆ ನಮ್ಮ ಜಿಲ್ಲಾ ಕಮಿಟಿ ಎಲ್ಲ ಹೋಗಿ ಅವರಿಗೆ ಮನವರಿಕೆ ಮಾಡಿ ಎಲ್ಲ ಸಮುದಾಯದವರು, ನಮ್ಮ ಅಲೆಮಾರಿ ಸಮುದಾಯದವರು ಯಾವ ರೀತಿ ಬರ್ಸ್ಬೇಕು, ನಿಮ್ಮ ಹಿನ್ನೆಲೆ ಏನು, ಶೈಕ್ಷಣಿಕ ಅರ್ಹತೆ ಏನು ಏನಂತೇಳಿ ನಾವೆಲ್ಲ ಅವ್ರಿಗೆ ಮನವರಿಕೆ ಮಾಡಿ ಪ್ರತಿಯೊಂದು ತಾಲೂಕುಗಳಲ್ಲಿ, ಆ, ಜಿಲ್ಲೆಗಳಲ್ಲಿ, ಗ್ರಾಮಗಳಲ್ಲಿ ಮತ್ತೆ ಪಟ್ಟಣಗಳಲ್ಲಿ, ನಗರಗಳಲ್ಲಿ ಹೋಗಿ ಅವರಿಗೆ ಮನವರಿಕೆ ಮಾಡುವ ಮುಖಾಂತರ ನಾವೆಲ್ಲರೂ ಕೂಡ ಈ ಒಂದು ಏನು ಒಳ ಮೀಸಲಾತಿಯ ವಿಚಾರದಲ್ಲಿ ದಿಟ್ಟ ಒಂದು ನಿರ್ಧಾರವನ್ನು ತೆಗೆದುಕೊಂಡು ಸರ್ಕಾರಕ್ಕೆ ಒಳ್ಳೆ ಮಾಹಿತಿಯನ್ನು ಕೊಟ್ಟು ನಮಗೆ ಸಿಗುವಂತ ಪಾಲಿಗೆ ನಾವೆಲ್ಲರೂ ಅರ್ಹರಾಗಿರ್ಬೇಕು. ಇದಕ್ಕೆ ನಾವೆಲ್ಲರೂ ಕೂಡ ಒಂದು ಸಹಕಾರ ಮಾಡ್ಬೇಕಂತೇಳಿ ಈ ನಿಟ್ಟಿನಲ್ಲಿ ಒಂದು ಪತ್ರಿಕಾ ಮಾಧ್ಯಮ ಗೋಷ್ಠಿಯನ್ನು ಕರೆದಿದ್ದೇವೆ.